ಅದಕ್ಕೆ ನಮಗ ಟೈಮ್ ಕೊಟ್ಟಾಗ ನಮ್ಮ ಸವಾಲುಗಳು ರೆಡಿ ಇದಾವ್ರಿ ಸರ್.
ಹಾ
ಓಕೆ, ಅದಕ್ಕ ಯಾಕಂತ ಕೇಳಿದ್ರೆ ಸಿದ್ದಪ್ಪನ ಜ್ಞಾನಿಗಳಾಗಿರ್ತಕ್ಕಂಥವ್ರು ಮಾತಿನೊಳಗನ ಮಾತು ಹೇಳಿದ್ರು.
ಹಾ ಯಾಕ್ರಿಪ್ಪ? ಏನ್ ಹೇಳಿದ್ರು ಜ್ಞಾನಿಗಳ ಮಾತಿನಾಗ ಒಂದು ಮಾತ?
ಆಚಾರಕ್ಕೆ ಅರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಮಾಣಿಕ್ಯನಾಗು, ಜ್ಯೋತಿ ಆಗು ಜಗಕ್ಕೆಲ್ಲ, ಜ್ಯೋತಿ ಆಗು ಜಗಕ್ಕೆಲ್ಲ ಅಂತ ಹೇಳಿದರು.
ಮಾಣಿಕ್ಯನಾಗು, ಆ ಕೋತಿ ಹಂಗಿ ಈ ಗಿಡಂದ್ರ ಆ ಗಿಡ, ಆ ಗಿಡಂದ್ರ ಈ ಗಿಡ ಜಿಗಿಬೇಡ ಅಂತ ಹೇಳ್ಯಾರ ಅವರು.
ಯಾಕಂದ್ರೆ ಮಾನವರಾಗಿ ಹುಟ್ಟಿ ಬಂದ ಬಳಿಕ ಧರಣಿ ಮ್ಯಾಲ ಯಾವುದು ಸತ್ಯದ, ಯಾವುದು ಸುಳ್ಳದ, ಯಾವುದು ಕರ್ಮದ, ಯಾವುದು ಧರ್ಮದ, ಭೂಮಿ ಮ್ಯಾಲ ಯಾವುದು ಕೆಟ್ಟದೈತಿ, ಯಾವುದು ಚಲೋ ಐತಿ, ಯಾವುದು ಉಣ್ಬೇಕು, ಯಾವುದು ತಿನ್ಬೇಕು, ಯಾವುದು ಬಿಡಬೇಕು, ಯಾವುದು ಹಿಡಿಬೇಕು ಅಂತಕ್ಕಂಥ ಅರಿವ ಈ ಮಾನವ ಕುಲಕ್ಕೈತಿ.
ಹಾ ಹೌದಾ? ಚಲೋ ಐತಿ, ಹಾ ಆಯ್ತಾಯ್ತ.
ಆದ್ರ ನಾವೆಲ್ಲ ಏನ್ ಮಾಡಕತ್ತೀವಪ್ಪ ಅಂತ ಕೇಳಿದ್ರೆ ಸಿದ್ದಪ್ಪಣ್ಣ, ಯಾವುದೋ ಬೆನ್ನು ಹತ್ತಿ ಏನೋ ಮಾಡ್ಲಕತ್ತೀವಿ ನಾವು, ಹೌದಲ್ಲ?
ಹಾ ಏನಾಗೈತಿ? ಹೌದೌದೌದೌದು. ಹಾ
ಹಂಗ ಇವತ್ತಿನ ದಿವಸ ಆಗೋದು ಬೇಡ.
ಬೇಡ.
ಅದಕ್ಕೆ ಯಾಕಂತ ಕೇಳಿದ್ರ ನಮ್ಮ ಸರಜೋಡಿ ಹಾಡುವಂತ ಕಲಾವಿದರಾಗಿರ್ತಕ್ಕಂಥವ್ರು ತಾಯಿನೇ ದೇವರ, ತಾಯಿನ ಹೊರತ ಮತ್ಯಾರು ಇಲ್ಲ ದೇವರ ಅಂತ ಹೇಳಿದ್ರು.
ಹಾ ಏನ್ ಮಾಡ್ಯಾರು? ಹಾ ಹಾ ಹೌದೌದು.
ನಮ್ಮ ತಳಗ ಕುಂತ ಮಾತಾಡುವ ಅಣ್ಣ ಹೇಳ್ತಾನ, ಏ ನೀ ಇವತ್ತು ಸಣ್ಣವಿದ್ದಿ, ನೀ ಸಣ್ಣವಿದ್ದಾಗ ನಿನ್ನ ಬಟ್ಟದಂತಿದ್ದವನು ಬೆಟ್ಟದಂಗ ಮಾಡ್ಬೇಕಾರ ತಾಯಿ ಕಾರಣದಾಳು.
ಏನಂತ? ಹಾ ಹಾ ನಿನಗೆ ಬಿಡಬಾರ ಜಾಗದ ಕೊಬ್ಬರಿಯನ್ನು ಬಿಟ್ಟು ತಿಕ್ಕಿ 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 ನಿನ್ನ ಒಪ್ಪರಿ ಸೊಂಡಿತ್ತು ನೆಟ್ಟಗ ಮಾಡಿ ಅನ್ನತಾರ ಅವರು.
ಯಾರು ಎಣ್ಣೆ ಹಾಕ್ಯಾರ ಸಿದ್ದಪ್ಪನ?
ಹಾ ಹಾ
ನೀ ಹಾಕಿದು ಏ ನಿಮ್ಮ ಆಯಿ ಹಾಕ್ಯಾಳ ನನಗ?
ಬೇಕಲ್ಲ.
ಹೌದಲ್ಲ?
ಹಾ ಹೌದೌದೌದು.
ಆಯಿ ಕರ್ತವ್ಯದ ಅದು. ನಮ್ಮನ್ನ ತಿಕ್ಕಬೇಕಾ, ನಮ್ಮನ್ನ ತಿಡಬೇಕಾ, ನಮಗೆ ಎಣ್ಣೆ ಹಾಕಬೇಕಾ,
ನಾನು ತೊಳೆಯಬೇಕಾ, ನಾನು ಸಾರ್ಸಬೇಕಾ?
ನಮ್ಮನ್ನ ತೊಳೆಯಬೇಕಾ, ನಮ್ಮನ್ನ ಆರ್ಸಬೇಕ.
ಹೌದೌದು.
ಇದು ಧರ್ಮ ಆಗಿ ಬಂದದ, ಹೌದಲ್ಲ?
ಹಾ ಹಾ
ಯಾಕದ ಕೇಳಿದ್ರ ಪುರಾಣದೊಳಗೆ ಹೇಳ್ಯಾರ ಎಂತ ಮಾತ.
ಎಂತದ?
ಒಂದಾನೊಂದು ಟೈಮ್ದೊಳಗೆ ಏನಾಗಿತ್ತಪ್ಪ ಅಂತ ಕೇಳಿದ್ರ, ಎಲ್ಲಾ ಗಂಡ ಮಕ್ಕಳಾಗಿರ್ತಕ್ಕಂಥವ್ರು ಹೋಗಿ ಭಗವಂತನಲ್ಲಿ ಬೇಡ್ಕೊಳ್ತಿದ್ರು, ಅವನಲ್ಲಿ ಹೋಗಿ ಭಕ್ತಿ ಮಾಡ್ತಿದ್ರು.
ಏನಾಗೈತಿ? ಏನಂತ
ಗಂಡ ಮಕ್ಕಳು ಹೋಗಿ ಪೂಜೆ ಪುನಸ್ಕಾರ ಮಾಡ್ತಿದ್ರು.
ಮಾಡ್ತಿದ್ರು?
ಹೆಣ್ಮಕ್ಳಾಗಿರ್ತಕ್ಕಂಥವ್ರು ಬಂದ ದೇವ್ರ ಭಗವಂತನ ಕೇಳಿದ್ರು, ಯಪ್ಪ ಭಗವಂತ, ಗಂಡ ಮಕ್ಕಳು ಹೆಂಗಪ್ಪ ಅಂತ ದೇವರಲ್ಲಿ ಬಂದ ಭಕ್ತಿ ಮಾಡ್ಲಕತ್ತಾರು, ನಾವು ದಿನಂಪ್ರತಿ ನಿನ್ನ ಭಕ್ತಿ ಮಾಡ್ಬೇಕಾದ್ರ ನಮ್ಮ ಮನೆಯಾಗ ಸಾಕಷ್ಟು ಕೆಲಸಗಳು ಇರ್ತಾವು, ಮನಿ ಅನ್ನತಕ್ಕಂಥದ್ದನ್ನ ನಡೆಸಬೇಕು, ಇವತ್ತು ಮಕ್ಕಳನ್ನ ಸಾಕಬೇಕು, ಸಲುಬೇಕು, ಅವ್ರಿಗೆ ಏನಪ್ಪಾ ಅಂತ ಜೋಪಾನ ಮಾಡಬೇಕು.
ಏನಂತ? ಓಹೋ ಮಾಡತ್ತಾರು. ಹಾ ಹಾ ಅದಾವ ಅದಾವು. ಹೌದೌದು. ಚಾಲು ಮಾಡಬೇಕು.
ಗಂಡ ಹೇಳಿದಪ್ಪ ಅಂತ ಗಂಡ ಹೇಳಿದಂಗ ಕೇಳಬೇಕು.
ಹಾ
ಎಂತೆಂತ ಕೆಲಸ ಎಲ್ಲ ಬಿಟ್ಟು ಪರಮಾತ್ಮ ನಿನ್ನ ಭಕ್ತಿಗೆ ಯಾವಾಗ ಬರ್ಲಿ ಅಂತ ಕೇಳಿ ಒಬ್ಬ ಹೆಣ್ಮಗಳ.
ಹಾ ಹಾ ಕೇಳಿದಾಗ ಏನ್ ಮಾಡಿದ?
ಅವಾಗ ನಮ್ಮಪ್ಪ ಪರಮಾತ್ಮ ಹೇಳ್ಯಾನ, ನಿಮಗ ಮುಕ್ತಿ ಸಿಗ್ಬೇಕಾಗಿತ್ತಂದ್ರ ದೇವ್ರ ಗುಡಿಗೆ ಬಂದು ದೇವ್ರ ದರ್ಶನ ಪಡ್ಕೊಳ್ಳೋದು ಬೇಡ, ನಿಮಗ ಕಣ್ಣಿಗೆ ಕಾಣುವಂತ ದೇವರ ಮನೆಯಾಗ ಗಂಡದಾನ.
ಏನಂತ? ಮತ್ತೇನ್ ಮಾಡ್ಬೇಕ? ಹೌದಾ?
ದಿನಂಪ್ರತಿ ಗಂಡನ ಸೇವಾ ಮಾಡಿದ್ರ, ಗಂಡ ಮಕ್ಕಳು ದೇವ್ರ ಪೂಜೆ ಮಾಡಿ ಮುಕ್ತಿ ಪಡ್ಕೊಂಡ್ರ ನೀವು ಗಂಡನ ಪಾದ ಪೂಜೆ ಮಾಡಿ ಮುಕ್ತಿ ಪಡ್ಕೋರಿ ಅಂತ ನಮ್ಮ ಅಪ್ಪ ಪರಮಾತ್ಮ ಹೇಳ ನಿಮಗ.
ಹೌದಾ?
ನೀವು ಏನ್ ಮಾಡ್ಬೇಕಾಗೈತಿ?
ನಾಡು ಗುಡ್ಡ ಸುತ್ತ ಇವಾಗಿಲ್ಲ, ಅಲ್ಲೇ ಮಾಡ್ಕೊಂಡು ಗಂಡನ ಕಾಲ ಪೂಜೆ ಮಾಡುದು, ಅವನ ಪಾದ ನೀರು ಗಟ್ಟ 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 ಕುಡಿದ.
ಕುಡಿಯಬೇಕ.
ಹಾ.
ಕುಡಿದು ಇವತ್ತು ನೀವು ಮುಕ್ತಿ ಹೊಂದಬೇಕಾಗೈತಿ.
ಹೌದೌದು.
ಯಾಕಂದ್ರ ಕೃತಾಯುಗದೊಳಗ ಬ್ರಹ್ಮದೇವರಾಗಿರ್ತಕ್ಕ ಗಂಡ ಮಕ್ಕಳಿಗೆ ಸ್ವತಂತ್ರ ಕೊಟ್ಟು ಬಿಟ್ಟಾನ.
ಕೊಟ್ಟಾನ ಕೊಟ್ಟಾನ.
ನಮ್ಮ ಗಂಡ ಮಕ್ಕಳ ಹಗಲಿ ಬಾರಕ್ ಹೋಗಿ ರಾತ್ರಿ ಬಾರಕ್ ಬಂದ್ರು
ಹಾ. ಯಾಕೋ ಅಂತ ಕೇಳಂಗಿಲ್ಲ ಯಾರು.
ಯಾಕೆ ಅಂತ ಕೇಳಂಗಿಲ್ಲ.
ಹಾ ಹಾ.
ಅದ ಕೌಸಲಿಗೆ ಹುಡುಗಿ 6 ಗಂಟೆ ಹೋಗಿ ಹೊತ್ತು ಮುನಿಗೆ ಹೊಟ್ಟ ಹೆಜ್ಜೆ ಇಡ್ಲಿ ಒಳಗ.
ಯಾಕ ತಂಗಿ ಈ ಕಡೆ ಹೋಗಿದ್ಯಾ?
ಎಲ್ಲಿ ಹೋಗಿದ್ದಿ, ಯಾಕೆ ಹೋಗಿದ್ದಿ?
ಹಾ, ಯಾರು ಕರೆದ್ರ?
ಒಂದಲ್ಲ 10 ಪ್ರಶ್ನೆ ಬರ್ತಾವ ನಿನಗ.
10 ಮಾತು ಬರ್ತಾವ.
ಯಾಕಂದ್ರ ಗಂಡ ಮಕ್ಕಳಿಗೆ ಸ್ವತಂತ್ರ ಕೊಟ್ಟವ ಬ್ರಹ್ಮದೇವರ, ಆದ್ರೆ ಹೆಣ್ಣು ಮಕ್ಕಳಿಗೆ ಸ್ವತಂತ್ರ ಸಿಕ್ಕೈತೋ ಇಲ್ಲೋ ಮುಂದಿನ ಪಳ ಕೇಳ ನನಗ.
ಹಾ. ಹಾ ಹಾ. ಹೌದೌದೌದು.
ಹೌದಲ್ಲ?
ಹಾ.
ಅದಕ್ಕಾಗಿ ಯಾಕಂದ್ರೆ ತಾಯಿ ದೇವ್ರ ಅಂತ ಹೇಳ್ರವ್ರು.
ಹೇಳಲ್ಲ.
ನೀ ನನಗೆ ತಾಯಿ ಅಲ್ಲ, ನಾನು ಹೆಣ್ತೀನಿ.
ಹೌದಾ?
ನಾನ್ ನಿನ್ನ ಗಂಡ, ನೀ ನನ್ನ ಹೆಂಡ್ತಿ.
ಹೆಂಡ್ತಿ.
ಹೌದಲ್ಲ?
ನಾ ನಿನ್ನ ಗಂಡ ಆದಾಗ ನೀ ತಾಯಕ್ಕಿ.
ಇದು ಕೇಳು.
ಹಾ.
ಯಾಕಂದ್ರ ತಾಯಿ ದೇವ್ರ ಅಂತ ಹೇಳಕತ್ತಿ.
ಯಾಕ? ಹೌದೌದು.
ತಾಯಿ ದೇವ್ರ ಅಂದಲ್ಲಿ ತಂದೆಗೂ ದೇವ್ರ ಅಂತ ಹೇಳಿ ಕರೆದಾರ.
ಕರ್ದಾರ ಕರ್ದಾರಲ್ಲ.
ರಾಯಬಾಗ ಊರಿಗೆ ನಾ ಹಾಡ್ಲಾಕ ಬಂದನಂದ ರಾಯಬಾಗ ಊರಿನ ಮಗ ನಾ ಇದ್ದಂಗ.
ಹೌದಾ?
ಇವತ್ತು ಕೂಡಿರ್ತಕ್ಕಂಥ ಅವನ ಬಳಗೆಲ್ಲ ನನಗ ತಾಯಿ ಇದ್ದಂಗ, ಅಪ್ಪನ ಬಳಗೆಲ್ಲ ಇವತ್ತು ನನಗ ತಂದೆ ಇದ್ದಂಗ, ಇವತ್ತು ಎಲ್ಲಾರಿಗೂ ನಾ ಮಗ ಇದ್ದಂಗ.
ಹಾ ಹಾ. ಅಪ್ಪ ಇದ್ದಾಗ.
ನನ್ನ ಮಾಡ್ಕೊಂಡು ನೀ ಬಂದಿ ಅಂದ್ರೆ ರಾಯಬಾಗ ಸೊಸಿ ಇದ್ದಂಗ ನೀ.
ಹೌದಾ?
ಏನು?
ರಾಯಬಾಗದ ಸೊಸಿ ಇದ್ದಾಗ.
ಹೌದಲ್ಲ?
ಹಾ.
ರಾಯಬಾಗದ ಸೊಸಿ ಇದ್ದಂಗ ನೀನು.
ಇದ್ದಾಗ ಇದ್ದಾಗಲ್ಲ.
ಅದಕ್ಕ ಯಾಕದಕ್ಕೆ ತಾಯಿಗೆ ದೇವ್ರ ಅಂತ ಹೇಳಿ ಕರೆದ್ರು, ತಂದೆಗೆ ದೇವ್ರ ಅಂತ ಹೇಳಿ ಕರೆದ್ರು, ಗಂಡಗೆ ದೇವ್ರ ಅಂತ ಹೇಳಿ ಕರೆದ್ರು.
ಹಾ. ಕರೆದ್ರು, ಕರೆದಾರಲ್ಲ. ಹೌದಾ?
ಇವತ್ತ ನನ್ನ ಮಾಡ್ಕೊಂಡು ನೀ ಬಂದು ಹೆಣ್ತಾಗಿ ಎಡಕ ನಿಂತಿ ಅಂದ್ರ ಹೆಂಡ್ತಿಗೆ ದೇವ್ರ ಅಂದ್ರೋ ಇಲ್ಲೋ ಅದನ್ನ ಹೇಳ ನನಗ.
ಹಾ ಹಾ. ಹೌದಾ?
ಗಂಡಗೆ ದೇವ್ರ ಅಂದರತ್ತ ನಾ ಹೇಳ್ತನ.
ಹಾ ಹಾ.
ಹೆಂಡ್ತಿಗೆ ದೇವ್ರ ಅಂದ್ರೋ ಇಲ್ಲೋ?
ಎಲ್ಲ ಬೇಕಲ್ಲ.
ತಾಯಿಗೆ ದೇವ್ರ ಅಂದಾಗ ತಂದಿಗೂ ಅಂದಾರ ದೇವ್ರ.
ಅಲ್ದಾರ.
ಇವತ್ತು ಗಂಡಗೆ ದೇವ್ರ ಅಂದಾಗ ಹೆಂಡತಿಗೆ ದೇವ್ರ ಅಂದಾರ ಇಲ್ಲಿ ಹೇಳ ಮುಂದಿನ ಪಳಕ್ ಬಂದ.
ಮುಂದಿನ ಪಾಳ್ಯಕ್ಕೆ ತಕೊಂಬಂದ್ ಹೇಳ್ರಿ.
ಹೆಂಡತಿನ ಹೆಚ್ಚು ಮಾಡಕರೆ ತಾಯಿನ ಹೆಚ್ಚು ಮಾಡ್ಲಾಕ ಬರಬ್ಯಾಡ.
ಹೌದಾ?
ಹೌದಲ್ಲ?
ಹಾ.
ಯಾಕಂದ್ರ ನಾ ಗಂಡನ ಬೆಳೆಸ್ತಾನು, ನೀ ಹೆಂಡತಿನ ಬಳಸ್ಬೇಕು.
ಬೆಳೆಸ್ಬೇಕ.
ನೀ ತಾಯಿನ ಬೆಳೆಸ್ತಾನೆ ಅಂತಂದ್ರ ನಾ ತಂದೆನ ಬಳಸ್ತಾನು.
ಅಷ್ಟಲ್ಲ.
ಅಷ್ಟೇ ಮಾತದ.
ಹೌದೌದು.
ಅದಕ್ಕೆ ಭಾಳ ಹಾಡೋದು ಬೇಡ, ಭಾಳ ಮಾತಾಡೋದು ಬೇಡ.
ಹಾ.
ದೈಕೋಚುವಂತ ಅವಶ್ಯಕತೆ ಏನೂ ಇಲ್ಲ.
ಇಲ್ಲ.
ಎರಡೇ ಎರಡು ನೋಡಿ ಸತ್ಯ ಸುಂದರವನ್ನ ಹಾಡಿ ಸರಜೋಡಿ ಹಾಡುವಂತ ಕಲಾವಿದ್ರಿ ಪಾಳೆ ಕೊಡು.
ಹಾ. ಕೊಡ್ರಿ.